Hi friends, welcome to my channel. ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಇವತ್ತು ಭಾಗ್ಯಲಕ್ಷ್ಮಿ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಪೂಜೆ ಮಾಡಬೇಕಾದ್ರೆ ಕುಸುಮ ಅವರು ಬಂದು, ಭಾಗ್ಯ ನಾನು ಹೇಳಿದ್ದು ನೆನಪಿದೆ ತಾನೇ ನಿನಗೆ? ಯಾವುದೇ ಕಾರಣಕ್ಕೂ ನೀನು ನಿನ್ನ ಗುರಿಯನ್ನು ಮರಿಬೇಡ. ಅವಳನ್ನು ಮನೆಯಿಂದ ಒದ್ದು ಹೊರಗಡೆ ಹಾಕೋದೇ ನಮ್ಮ ಗುರಿಯಾಗಿರಬೇಕು. ನಾವಿಷ್ಟೆಲ್ಲ ಪ್ರಯತ್ನ ಪಡ್ತಾ ಇರೋದೇ ಅವಳನ್ನು ಹೊರಗಡೆ ಕಳಿಸೋದಕ್ಕೆ. ನೆನಪಿದೆ ಅಲ್ವಾ? ಯಾವುದೇ ಕಾರಣಕ್ಕೂ ಅದನ್ನು ಮರೆಯಬೇಡ ಅಂತ ಕುಸುಮ ಅವರು ಕೇಳಿದ್ದಕ್ಕೆ, ಹೌದತೆ ನೆನಪಿದೆ, ನಾವಿಷ್ಟೆಲ್ಲ ಕಷ್ಟಪಡ್ತಾ ಇರೋದು ಮನೆಗೋಸ್ಕರ ಮಕ್ಕಳಿಗೋಸ್ಕರ ಅಂತ ಹೇಳಿ ಚೆನ್ನಾಗಿ ನೆನಪಿದೆ. ನೀವು ಅಷ್ಟೇ ಆದಷ್ಟು ಪ್ರಯತ್ನ ಪಡಿ, ಅವಳು ಈ ಮನೆ ಬಿಟ್ಟು ಅವಳಾಗೆ ಅವಳು ಹೊರಗಡೆ ಹೋಗಬೇಕು, ಅವಳು ಹೋಗೇ ಹೋಗ್ತಾಳೆ, ಹೋಗಲೇಬೇಕು ಅಂತ ಹೇಳಿ ಈ ಕಡೆ ಭಾಗ್ಯ ಕುಸುಮ ಇಬ್ಬರು ಮಾತಾಡ್ತಾ ಇರ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ರೂಮಿಗೆ ಹೋಗ್ತಾಳೆ. ಶ್ರೇಷ್ಠನ ನೋಡಿ ತಾಂಡವ್, ಯಾಕೆ ಶ್ರೇಷ್ಠ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ, ಏನಾಯಿತು? ಕೋಪನ ಏನು ಮಾಡ್ತೀನಿ ಏನು ನನಗೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಕೋಪ ಬರ್ತಾ ಇದೆ ನನಗೆ. ಎಲ್ಲವನ್ನು ತೆಗೆದು ಬಿಸಾಕೋಣ ಅನ್ನಿಸ್ತಾ ಇದೆ. ಏನು ಈ ಮನೆಗೆ ಬಂದಾಗಿಂದ ನನ್ನ ಕೆಲಸದವರನ್ನು ಮಾಡಿಕೊಂಡಿದ್ದಾರೆ, ಪರ್ಮನೆಂಟಾಗಿ ಕೆಲಸದವ್ರು ಮಾಡ್ಕೊಂಬಿಟ್ಟು ಬೇಕು ಅಂದ್ಕೊಂಬಿಟ್ಟಿದ್ದಾರೆ ನನ್ನ. ನಿಮ್ಮಮ್ಮನ ನಾನು ಕೆಲಸದವ್ರನ್ನ ಕರೆಸ್ತೀನಿ ಅಂತ ಹೇಳಿದ್ರೆ ಬೇಡ ಅಂತಾರೆ ನಿಮ್ಮಮ್ಮ. ನಿಮ್ಮಮ್ಮ ಕೊಡೋ ಕಾಟ ನನ್ನ ಕೈಯಲ್ಲಿ ತಟ್ಕೊಳಕ್ಕಾಗ್ತಾಯಿಲ್ಲ. ಒಂದಾ ಎರಡು ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳಿ ತುಂಬ ತಲೆ ತಿಂತಾ ಇದ್ದಾರೆ. ಒಂದಾದ ತಕ್ಷಣ ಇನ್ನೊಂದು ಕೆಲಸ ಕೊಡ್ತಾನೇ ಇರ್ತಾರೆ ತಾಂಡವ್. ನನಗಂತೂ ನಿಜವಾಗ್ಲೂ ಇವನ್ನೆಲ್ಲ ಸಹಿಸ್ಕೊಂಡಿರೋಕ್ಕಾಗ್ತಾಯಿಲ್ಲ, ತುಂಬ ಹಿಂಸೆ ಆಗ್ತಾಯಿದೆ, ಅಷ್ಟೇ ಕೋಪ ಬರ್ತಾಯಿದೆ ಅಂತ ಹೇಳಿ ಈ ಕಡೆ ಶ್ರೇಷ್ಠ ಹೇಳ್ತಾ ಇರ್ತಾಳೆ. ನಾನು ಕೆಲಸದವ್ರನ್ನ ಕರ್ಕೊಂಬರ್ತೀನಿ ಅಂದರೆ ನಿಮ್ಮಮ್ಮನೂ ಬೇಡ, ನನ್ನ ಸೊಸೆ ಹಾಗಿರಬೇಕು ಹೀಗಿರಬೇಕು, ಆ ಭಾಗ್ಯನ ನೋಡ್ಕಲಿ ಅಂತ ಹೇಳ್ತಾರೆ. ನಿಮ್ಮಮ್ಮನಿಗೆ ಬುದ್ಧಿನಾದರೂ ಬೇಡ, ಹೋಗಲಿ ಆ ಭಾಗ್ಯ ಎಲ್ಲಿ ನಾನೆಲ್ಲಿ, ಆ ಭಾಗ್ಯ ಓದೇ ಇರೋಳು, ಅವಳು ಮನೆ ಕೆಲಸ ಮಾಡಿಕೊಂಡು ಬಿದ್ದಿದ್ದಾಳೆ ಮುಂಚೆಯಿಂದ. ಆದರೆ ನಾನೇನು, ನನ್ನ ಸ್ಟೇಟಸ್ ಏನು, ನಾನು ಕೆಲಸ ಮಾಡ್ತೀನಿ, ಕೈ ತುಂಬ ಸಂಪಾದನೆ ಮಾಡ್ತೀನಿ, ನೀನು ಹಾಗೆ ಕಲಿಬೇಕು ಅಂತ ನಿಮ್ಮಮ್ಮನು. ನಿಮ್ಮಮ್ಮ ಮಾಡ್ತಾರೆ ತುಂಬ ಓವರಾಯಿತು. ನನ್ನ ಕೈಯಲ್ಲಂತೂ ನಿಜವಾಗ್ಲೂ ಇವನ್ನೆಲ್ಲ ತಟ್ಕೊಂಡಿರೋಕ್ಕಾಗ್ತಾಯಿಲ್ಲ. ನಂಗಂತೂ ಮನೆ ಬಿಟ್ಟು ಹೋಗ್ಬಿಡೋಣ ಅನಿಸ್ತಾ ಇದೆ ತಾಂಡವ್, ಏನೋ ಎಲ್ಲ ಹೋಗಲಿ ಅಂತ ಹೇಳಿ ಸಹಿಸ್ಕೊಂಡಿದ್ದೀನಿ. ಎಷ್ಟ ಕೋಪ ಮಾಡ್ಕೊಂಡು ಮಾತಾಡಬೇಕಾದ್ರೆ ಈ ಕಡೆ ತಾಂಡವ್ಗೆ ಕೋಪ ಬಂದು ಕೈಯಲ್ಲಿದ್ದ ಮಗ್ಗನ್ನ ಜೋರಾಗಿ ಬಿಸಾಕ್ತಾನೆ. ಏ ತಾಂಡವ್, ಏನು ಮಾಡ್ತಾಯಿದೀಯ ನೀನು ಅಂತ ಕೇಳಿದ್ದಕ್ಕೆ ತಾಂಡವ್ ಕೋಪದಿಂದ, ಮತ್ತೆ ಇನ್ನೇನು ಮಾಡಲಿ ನಾನು, ನಿನಗೆ ನಾನು ಬೇಕು ಅಂದರೆ ಇವನ್ನೆಲ್ಲ ನೀನು ಸಹಿಸ್ಕೊಳ್ಳೇಬೇಕು. ನೀನು ನನ್ನ ತಲೆ ಚಿಟ್ಟು ಹಿಡಿಸ್ತಾ ಇದೆಯಾ ಶ್ರೇಷ್ಠ, ನೀನು ಅದು ಇದು ಅಂತ ಹೇಳಿಕೊಂಡು. ಅದಲ್ದಿರ ನನಗೆ ಆಫೀಸ್ ಟೆನ್ಷನ್ನೇ ಸಾವಿರ ಇರುತ್ತೆ, ನಿಂದನ್ನೆಲ್ಲ ಕೇಳ್ಕೊಂಡು ನಾನು ಕುತ್ಕೊಂಡಿರೋಕ್ಕಾಗಲ್ಲ. ನಿನಗೆ ನಾನು ಬೇಕು ಅಂತ ಅಂದರೆ ನಮ್ಮಮ್ಮ ಹೇಳ್ದಂಗೆ ನೀನು ಕೇಳಲೇಬೇಕು. ಇಷ್ಟು ದಿನ ನಮ್ಮಮ್ಮ ನಿನ್ನ ಸೊಸೆ ಅಂತ ಹೇಳಿ ಒಪ್ಕೊಂಡಿರಲಿಲ್ಲ, ಆದರೆ ಈಗ ಒಪ್ಕೊಂಡಿದ್ದಾರೆ ತಾನೆ, ಅವ್ರು ಏನು ಹೇಳ್ತಾರೆ ನೀನು ಕೇಳಬೇಕು, ಅವರಿಗೆ ನೀನು ತಕ್ಕ ಸೊಸೆ ಆಗಬೇಕು, ಹಾಗೆ ಆ ಭಾಗ್ಯಕ್ಕಿಂತ ಹೆಚ್ಚು ಅಂತ ಹೇಳಿ ನೀನು ತೋರಿಸ್ಬೇಕು.
ಅಂತ ತಾಂಡವ್ ಹೇಳಿದ್ದಕ್ಕೆ, ಹಂಗಂತ ಹೇಳಿ ನಾನು ಈ ಮನೆ ಕೆಲಸದವಳ ಥರ ಇರಬೇಕಾ, ಆ ಭಾಗ್ಯನ ಥರ ನಾನು ಮನೆ ಕೆಲಸದವಳಾಗಿರ್ಬೇಕಾ ಅಂತ ಹೇಳಿದ ತಕ್ಷಣ ತಾಂಡವ್ ಹೇಳ್ತಾನೆ, ಏ ಏನೇ ಹೇಳ್ತಾ ಇದೀಯ ನೀನು? ಅವಳು ಎಷ್ಟು ವರ್ಷದಿಂದ ಮನೆ ಕೆಲಸ ಮಾಡ್ಕೊಂಡಿದ್ದಾಳೆ, ಅವಳು ಯಾವತ್ತೂ ಈ ರೀತಿ ಎಲ್ಲ ಹೇಳಿಲ್ಲ, ಯಾವತ್ತೂ ಎದುರು ಮಾತಾಡಿಲ್ಲ, ಅವಳ ಥರ ನೀನಾಗಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ಬಿಡ್ತಾನೆ. ಈ ಕಡೆ ಶ್ರೇಷ್ಠನಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಆಗ ಏನು ತಾಂಡವ್ ನೀನು ಹೇಳ್ತಾ ಇರೋದು? ಏನು ನಾನು ಭಾಗ್ಯನ ಥರ ಕೆಲಸ ಮಾಡೋಕ್ಕಾಗಲ್ಲ, ಅವಳ ಥರ ಆಗಲ್ಲ ಅಂತ ಹೇಳಿ ಹೇಳ್ತಾ ಇದೀಯ ನೀನು ಅಂತ, ಅವಳ ಬಗ್ಗೆನೇ ನೀನು ಹೊಗಳುತ್ತಾ ಇದೀಯ ಅಂತ ಹೇಳಿ ಈ ಕಡೆ ಶ್ರೇಷ್ಠ ಕೋಪ ಮಾಡ್ಕೊತಾಳೆ. ಮುಂದಿನ ಸಂಚಿಕೆಗಳಲ್ಲಿ ತಾಂಡವ್ ಭಾಗ್ಯನ ಒಪ್ಪಿಕೊಳ್ತಾನ, ಶ್ರೇಷ್ಠನ ಮನೆಯಿಂದ ಆಚೆ ಹಾಕ್ತಾನ ಅಂತ ಹೇಳಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.